ಒಬ್ಬ ನೀವೆಲ್ಲ ಅಷ್ಟೊಂದು ಸಾರಿ ಫೋನ್ ಮಾಡಿದ್ದೀರಿ ನನ್ನ ಮನೆ ಹತ್ರ ಬಂದು ಭಾಳ ಜನ ಕಾದು ಬೇಜಾರಾಗಿ ಹೋದರು ನನಗೆ ಇದೆಲ್ಲ ಆಗಬಾರ್ದು ನಾನೊಂದ್ಸರಿ ಮಾಹಿತಿ ಕೊಡಬೇಕು ನಾನು ಮಾಹಿತಿ ಕೊಡದೇ ಇದ್ರೂ ಏನೋ ಗಿಲ್ಟಿ ಇದೆ ಅಂತ ಅನ್ನಿಸ್ಕೋಬಾರ್ದು ಅಂತೇಳಿ ನಿಮ್ಮ ಮುಂದೆ ಬಂದಿದ್ದೀನಿ ನಾನು ನಿಮ್ಮೆಲ್ಲರ ಕೈ ಮುಗಿದು ಕೇಳ್ತೀನಿ ಇದಕ್ಕೆ ಪ್ರಾಮಾಣಿಕವಾಗಿ ಇದು ಎನ್ಕ್ವೈರಿ ಆಗಲಿ ಯಾರು ತಪ್ಪು ಮಾಡಿದಾರೋ ಉಪ್ಪು ತಿಂದ ನೀರು ಕುಡೀಲಿ ನಮ್ಮ ನಮ್ಮ ದೇವೇಗೌಡ ಸಾಹೇಬರು ಸಹಿತ ನೆನ್ನೆ ಅವರು ಹೇಳಿದ್ದಾರೆ ಅವ್ರ ಯಾರ ಬಗ್ಗೆ ಏನಾರು ಆಗಲಿ ಅಂತ ಈಗ ಅದ್ರ ಬಗ್ಗೆ ಚರ್ಚೆ ಆಗಲಿ ಅದು ಬಿಟ್ಬಿಟ್ಟು ಬಿಟ್ಟಿರೋ ನನಗೆ ತಿಳ್ ನಾನು ಒಂದು ಮಾತನ್ನು ಇವತ್ತು ಹೇಳಿರ್ತೀನಿ ನಿಮ್ಮ ಮುಂದೆ ಈ ಪೆನ್ ವ್ಯಾಪಾರಕ್ಕೆ ವ್ಯಾಪಾರಕ್ಕಿಟ್ಟಿರ್ತಕ್ಕಂಥವನ್ನೇ ದೇವರಾಜೇಗೌಡ ಇದೆಲ್ಲ ಅನುಮಾನ ಇಟ್ಕೋಬೇಡಿ ಪೆನ್ ಡ್ರೈವನ್ನ ವ್ಯಾಪಾರಕ್ಕಿಟ್ಕೊಂಡಿರ್ತಕ್ಕಂಥವನ್ನೇ ದೇವರಾಜೇಗೌಡ ಕಾರ್ತಿಕ್ ದೇವರಾಜೇಗೌಡ ಇಬ್ಬರನ್ನ ಈ ಎಸ್ ಐ ಟಿ ಅವರು ಏನು ಮಾಡಿದಾರೋ ಅವರು ಪೊಲೀಸ್ ಬಳಕೆಯಲ್ಲಿ ಪೊಲೀಸ್ ಇವರು ಲಾಯರ್ ಸಾಹೇಬರು ಅಂತ ಕೂರಿಸಿ ಹೇಳಿದ್ರೆ ಇನ್ನೊಂದು ಅದು ಅಲ್ಲಿ ಇವರಿಗೆ ಪೊಲೀಸ್ ಭಾಷೆಯಲ್ಲಿ ಬಳಸಿ ಇವರಿಗೆ ಕ್ರಮ ತಕ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಸಹಿತ ಈ ವಿಚಾರ ಹೊರಗೆ ಬರ್ತದೆ ಯಾರು ನೋಡಿ ಪ್ರೊಡ್ಯೂಸರ್ ಯಾರು ನಿಮಗೆ ಗೊತ್ತಿದೆ ಇದನ್ನ ಹಂಚಿಕೆದಾರ ಯಾರು ಅನ್ನೋದನ್ನು ಸಹಿತ ಬಯಲಿಗೆಳಿಬೇಕು ನೇರವಾಗಿ ಇದನ್ನೆಲ್ಲ ಎಳಿಬೇಕು ಇದರಲ್ಲಿ ನಾನು ಮಧ್ಯ ಇರೋದ್ರಿಂದ ನನ್ನ ಸ್ಪಷ್ಟ ಇದ್ದೀನಿ ಸರ್ಕಾರಕ್ಕಾಗಲಿ ನನಗಾಗಲಿ ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ ನನಗಾಗಲಿ ಈ ವಿಚಾರ ಯಾವುದ್ರಲ್ಲೂ ಸಹಿತ ಸಂಬಂಧ ಇಲ್ಲ ಅನ್ನೋದನ್ನು ಸ್ಪಷ್ಟೀಕರಣ ಮಾಡ್ತೀನಿ ಆಮೇಲೆ ನಾವೆಲ್ಲ ಬೋರಿಂಗ್ ಕ್ಲಬ್ಗೆ ಅಲೆ ಹೆಚ್ಚು ನಾಲ್ಕು ವರ್ಷ ಆಗಿರಬೇಕು ಬೋರಿಂಗ್ ಕ್ಲಬ್ಗೆ ನಾನು ನಾಲ್ಕು ವರ್ಷ ಆಗಿದೆ ಪರ್ಮನೆಂಟಾಗಿ ಏನಾರು ನಾವು ಬಂದರೆ ಈ ಹೋಟ್ಲಲ್ಲಿ ಇರ್ತೀವಿ ಇಲ್ಲಾಂದರೆ ಎಮ್ ಜಿ ರೋಡ್ನಲ್ಲಿ ನಮ್ಮದೊಂದು ಸ್ನೇಹಿತರ ಬಟ್ಟೆ ಅಂಗಡಿ ಇದೆ ಅಲ್ಲೇ ಕುಳಿತು ಅನ್ನದ ಕರಿಯೋದು ಮಾಡೋದು ಇವನು ಭೇಟಿ ಮಾಡಿದ್ದು ಅಲ್ಲೇನೇ ಪ್ರಶ್ನೆ ಅದಕ್ಕೂ ಎಲ್ಲ ಸಿಂಪಡಿಸ್ಬಿಟ್ಟು ಸ್ವಲ್ಪ ಜಾಗ ಕ್ಲೀನ್ ಮಾಡಿ ಅಂತ ಹೇಳಿದ್ದೀನಿ ನಾವು ಇನ್ನೊಂದು ಸರಿ ಕೂತ್ಕೋಬೇಕಾದ್ರೆ ಅದಕ್ಕೆ ಅದು ಮಲಿನ ಆಗಬಾರ್ದು ಅಂತ ಹೇಳಿದ್ದೀನಿ ಇಂಥ ಮನುಷ್ಯರಿದ್ದಾರೆ